ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಎರಡನೇ ದಿನದ ಕುಸ್ತಿ ಪಂದ್ಯಾವಳಿಗಳಲ್ಲಿ ಭಾರಿ ರೋಚಕ ಪಂದ್ಯಗಳು ನಡೆದವು ಕುಸ್ತಿವು. ಬನ್ನಿ ವೀಕ್ಷಕರೇ, ನಾವು ಈ ಒಂದು ಕುಸ್ತಿ ಅಖಾಡಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಾಣಿಕೇರಿ ದೈವಸ್ಥಾನದ ಎರಡನೇ ದಿನದ ಒಂದು ಆ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ. ಬನ್ನಿ ವೀಕ್ಷಕರೇ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಿಂದೆ ರಾಜ ಮಹಾರಾಜರ ಕಾಲದಿಂದ, ಹಾಗಾಗಿ ಈ ವಿದ್ಯೆ ಎಲ್ಲರಿಗೂ ಬರೋದಿಲ್ಲ. ತಮ್ಮ ಈ ಒಂದು ನಾಣಿಕೇರಿ ದೈವಸ್ಥರು ಆಯೋಜಿಸಿರ್ತಕ್ಕಂಥ ಇಂಥ ಸುಂದರವಾದ ಅಖಾಡ, ಅದೇ ರೀತಿ ಇತಿಹಾಸ ಇರ್ತಕ್ಕಂಥ ಅಖಾಡದಲ್ಲಿ ಆಡುವುದಂದ್ರೆ ನಿಮ್ಮ ಒಂದು ಸೌಭಾಗ್ಯ. ಆ ಕಾರಣದಿಂದ ನಿಮ್ಮ ಮುಂದಿನ ನಿರ್ಣಾಯಕರಾಗಿ ನಮ್ಮ ಅರಳಹಳ್ಳಿ ರಾಮಚಂದ್ರಪ್ಪನವರು ಹಾಗೂ ಪ್ಲಂಬರ್ ಮಾರುತಿ ಅವರು ದಯಮಾಡಿ ಹೋಗ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲಂಬರ್ ಮಾರುತಿ ಅವರು, ಅರಳಹಳ್ಳಿ ರಾಮಚಂದ್ರಪ್ಪನವರು. ಇವತ್ತು ಬೋಣಿಗೆ ಮಾಡಿಬಿಟ್ರಿ ನೀವು.
ರಾಕೇಶ್ ದಾವಣಗೆರೆ, ಅಲ್ತಾಫ್ ಕೊಲ್ಲಾಪುರ್. ಅಲ್ತಾಫ್ ಗುಲ್ಬರ್ಗ, ತಾಲೀಮ್ ಕೊಲ್ಲಾಪುರ್. ಸಮಬಲ ಹೋರಾಟ.
ಆನಂದರವರು ದಯಮಾಡಿ ದಯಮಾಡಿ ಬರ್ರಿ.
ಮೊಬೈಲ್ ಕೊಂಡಂಗೆ ವಿಡಿಯೋ ನೋಡ್ತಾನೆ ಇದ್ರ ಮಾಡಕತ್ತೀನ ನನ್ನ ನಂಬರ್ ತಗೋಣ, ನಾನು ಹಾಕ್ತೀನಿ. ಅಣ್ಣ, ಅದೇ ಕರಿ ಚಡ್ಡಿದಣ್ಣ ಈ ಇನ್ನೊಂದು
ಹಾಕ್ ಹಾಕ್ಬಿಡ್ತೀನಿ ತಡ.
ನಂಬರ್ ಅಣ್ಣ.
ಅದಲ್ಲ, ಒಳಗೆ ಹೋಗ್ಬೇಕು, ಒಳಗಾಡ್ಬೇಕು, ಕೈ ಒಳಗೆ ಹೋಗ್ಬೇಕು. ಎರಡು ನಿಮಿಷ ಹೋಯ್ತಾನೆ, ಮೂರೇ ನಿಮಿಷ.
ಅಖಾಡ ಬಹಳ ದೊಡ್ಡದಿದೆ.
ಎರಡೂವರೆ ನಿಮಿಷ ಆತಿಲ್ಲ, ಒಳಬ.
ಇಲ್ಲಿ ನಾಣಿಕೇರಿ ದೈವಸ್ತ್ರ ಒಂದು ತೀರ್ಮಾನ ಅಂತಿಮವಾಗಿರ್ತದೆ. ನಿಮ್ಮಲ್ಲಿ ವಿನಂತಿ.
ಎರಡು ನಿಮಿಷಗಳು. ಹಲೋ ಹಲೋ, ಕೊನೆಯ ಮೂವತ್ತು ಸೆಕೆಂಡ್. ಅರ್ಥ ಅಂತೀನಿ. ಬಡ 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 ಬಡ.
ಸಾಕು ಕಳ್ಸಿಬಿಡ್ರಿ ಅವ್ರನ್ನ, ಸಾಕು. ಹುಡುಗಪ್ಪನವರು, ಗುಂಡ್ರು ಹನುಮಂತಪ್ಪನವರು, ಎಣ್ಣೆ ಭಾಷೆ ಹನುಮಂತಪ್ಪನವರು, ಬಡ್ಲಕ್ಕಿ ಬಡಿಗೇರಿ ಬಸವರಾಜನವರು, ಮಡಿವಾಳರ ತಿಮ್ಮಣ್ಣನವರು, ಶ್ಯಾಮಬಾಬು ನಾಗರಾಜನವರು, ಕುಲ್ಮರಿ ಹನುಮಂತ.
ಕೆಲಸ ಮಾಡ್ಬೇಕು.
ಐದು ನಿಮಿಷ ಟೈಮ್ ಕೊಟ್ಬಿಡ್ರಿ ಅವ್ರಿಗೆ, ಐದು ನಿಮಿಷ.
ಕೊನೆ ಒಂದ್ ನಿಮಿಷ, ಒಂದ್ ನಿಮಿಷ, ಎರಡು ನಿಮಿಷ. ರಿಯಾಜ್ ಅರ್ಪಳ್ಳಿ, ಮೌನೇಶ್ ಕಾಳ್ಗೆ, ಗುಲ್ಬರ್ಗ.
ಈ ಒಂದು ಅಖಾಡಕ್ಕೆ ಈಗ ತಾನೇ ನಮ್ಮ ನಾಣಿಕೇರಿ ದೈವಸ್ಥರು ಆಯೋಜಿಸಿರ್ತಕ್ಕಂಥ ಕುಸ್ತಿ ಪಂದ್ಯಾವಳಿಗಳಿಗೆ ಆಗಮಿಸಿರ್ತಕ್ಕಂಥ ಹಬ್ಬವರವರಿಗೆ ನಾಣಿಕೇರಿ ದೈವಸ್ಥರಿಂದ ತುಂಬು ಹೃದಯದ ಸ್ವಾಗತ ಕೊಡ್ತಾ ಇದ್ದೇವೆ. ಈ ಒಂದು ನಾಣಿಕೇರಿ ದೈವಸ್ಥರು ಆಯೋಜಿಸಿರ್ತಕ್ಕಂಥ ಪಂದ್ಯಾವಳಿಗೆ ಆಗಮಿಸಿರ್ತಕ್ಕಂಥ ಹಬ್ಬರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಜೊತೆಗಿರ್ತಕ್ಕಂಥ ಯಾವತ್ತು ಇರ್ತಕ್ಕಂಥ ಹಬ್ಬ ಅವರು ಬಂದಿದ್ದಾರೆ. ನಮ್ಮ ಅಖಾಡಕ್ಕೆ ಸ್ವಾಗತ ಅವರಿಗೆ. ಹಾಕಿದರೆ ಡವ ಒಡೆ. ಯಾವುದೇ ಕಾರಣಕ್ಕೆ ಈ ಡಾವದಲ್ಲಿ ಕುಸ್ತಿ ಉಳಿಬಾರ್ದು ಅಂತ ರಿಯಾಜ್ ನಿಕಾಲ ಆಗ್ಬೇಕು ಈ ಡಾವ. ಕಾಳಗಿ ಪೈಲ್ವಾನ್ ರಕ್ಷಣಾ ಹಂತಕ್ಕೆ ತಪ್ಪಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಕಾಳಗಿ, ಗುಲ್ಬರ್ಗ, ತಾಲೀಮ್ ಕೊಲ್ಲಾಪುರ್. ಸಮಬಲ ಹೋರಾಟ, ಸಮಬಲವಾಗಿರ್ತಕ್ಕಂಥ ಹೋರಾಟ ನಡೀತಾ ಇದೆ ಈ ಅಖಾಡದಲ್ಲಿ. ಹಗರಿಬೊಮ್ಮೆ ಇತಿಹಾಸದಲ್ಲಿ ನಾಣಿಕೇರಿ ಕಿರಣ್
.
ಒಳ್ಳೆ ಕುಸ್ತಿ, ಪ್ರೇಕ್ಷಕರು ಶಾಂತ ರೀತಿ ಇರ್ಬೇಕು.
ಅದ್ಭುತ ಅದ್ಭುತ
ಅದ್ಭುತವಾದ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ.
ಸೇಮ್ ಡಾವ ಕೊಡ್ತೀವಿ, ಹೊರಬ ಹೊರಬ ಸೇಮ್ ಡಾವ ಕಡಿ ಹೊರಬ.
ಶ್ರೀ ವೆಂಕಟೇಶ್ವರ ಜಾತ್ರೆಯ ಪ್ರಯುಕ್ತ ಈ ಒಂದು ಕುಸ್ತಿ ಅಖಾಡಕ್ಕೆ ಎಲ್ಲ ರೀತಿಯಿಂದ ಸಹಕಾರ ನೀಡಿರ್ತಕ್ಕಂಥ ದಾನಿಗಳು ದಯಮಾಡಿ ಅವರು ಹೊರಗಡೆ ಇದ್ರೆ ದಯಮಾಡಿ ಬರಬೇಕು. ಅದೇ ರೀತಿ ಈ ಒಂದು ವೆಂಕಟೇಶ್ವರ ಜಾತ್ರೆಯ ಪ್ರಯುಕ್ತ ಸಹಕಾರ ನೀಡಿರ್ತಕ್ಕ ಬಾರಿ ಹೆಸರನ್ನು ಹೇಳ್ತೇವೆ. ದಯಮಾಡಿ ಎಲ್ಲರೂ ಇವರ ಸಹಕಾರ ಯಾವ ಯಾವ ರೀತಿ ಪ್ರತಿ ವರ್ಷ ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ಅದೇ ರೀತಿ ನಮ್ಮ ಅಗ್ರಮನೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನೇಮರಾಜ್ ನಾಯ್ಕರವರು, ಅದೇ ರೀತಿ ಮಾಜಿ ಶಾಸಕರು ಕೆ ಎಂ ಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಾ ನಾಯ್ಕರವರು, ಅದೇ ರೀತಿ ಬಾರ್ಕೇರ್ ಬಾಪೂಜಿರವರು, ಅರಸೀಕೆರೆ ಹನುಮಂತಪ್ಪನವರು, ರಾಣಿಬೆನ್ನೂರು,
ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಹೋರಾಟ. ಕಿರಣ್ ರಾಜಬಂಧು ಈ ಅಖಾಡದಲ್ಲಿ ಎರಡನೇ ಕುಸ್ತಿದ್ದು
ಅದೇ ರೀತಿ ಇನ್ನೊಬ್ಬರು ನಮ್ಮ ಅರಮನೆಯ
ಬರೋ ದೇವ್ರ ಜನ ಓಡಿ ಬರ್ಬೇಕು, ಅವ್ರು ಓಡಿ ಬರ್ಬೇಕು, ಕಡೆ ಓಡಿ ಬರ್ಬೇಕು. ಉದ್ಯೋಗ ಈ ಅಖಾಡವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಎಲ್ಲಿ ಎಲ್ಲಿ ಪೈಲ್ವಾನ್ ಪೈಲ್ವಾನ್ ಪೈಲ್ವಾನ್
ಎರಡು ನಿಮಿಷ ಕಾರ್ಯಕ್ರಮ. ಯಾಕಂದ್ರೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ನಾಣಿಕೇರಿ ದೈವ
ಏನು ಬೇಡ ಹೇಳೋದು ಬೇಡ. ಐದು ನಿಮಿಷ. ಎಸ್ ಹಂಗಾರೆ ನಿಮ್ಮೆಲ್ಲರ ಅಭಿಮಾನದಿಂದ ಮೂರು ನಿಮಿಷ, ಮೂರು ನಿಮಿಷ.
ಕುಸ್ತಿ ಪ್ರೇಮಿಗಳಿಗೆ ನಾಣಿಕೇರಿ ದೈವಸ್ಥರಿಂದ ತುಂಬ ಹೃದಯದ ಧನ್ಯವಾದ. ಬಂದು ನೀವು ಇದೇ ರೀತಿ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಲೈಟ್ ಹಾಕಿದೆ, ಇನ್ನು ದೊಡ್ಡ ಪೈಲ್ವಾನ್ರಿದ್ದಾರೆ, ಎಷ್ಟೊತ್ತೇ ಆಗ್ಲಿ ಇವತ್ತು ಎಲ್ಲ ಪೈಲ್ವಾನ್ರಿಗೂ ಆಡಿಸ್ತೀವಿ. ಯಾಕಂದ್ರೆ ಅದಕ್ಕಾಗಿ ಲೈಟ್ ಹಾಕಿದೆ, ಲೈಟ್ನ ವ್ಯವಸ್ಥೆ ಸಹ ಇದೆ.
ಮುಂದೆ ಸವಾರಿಗೆ ಅವಕಾಶ ಇರುವುದಿಲ್ಲ. ಪೈಲ್ವಾನರಲ್ಲಿ ವಿನಂತಿ, ಚಡ್ಡಿ ಹಿಡಿಯುವುದು ಸವಾರಿಗೆ ಅವಕಾಶ ಇರುವುದಿಲ್ಲ. ಅದೇ ರೀತಿ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಎರಡು ದಿನ ಎರಡು ದಿನ ಸಹ ನಮಗೆ ಪ್ರೋತ್ಸಾಹ ನೀಡಿ ತಮ್ಮ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಸಹ ನಾಣಿಕೇರಿ ದೈವಸ್ಥರಿಂದ ತುಂಬ ಹೃದಯದ ಧನ್ಯವಾದಗಳು. ಇರ್ಲಿ ಇರ್ಲಿ, ಅವ್ರು ಪಾಯಿಂಟ್ ಕುಸ್ತಿ ಆಡಿರ್ತಕ್ಕಂಥ ಪೈಲ್ವಾನರು ಅಂತ ಹೇಳಿದ್ದಾರೆ. ದಯಮಾಡಿ ಅವ್ರನ್ನ ಅರ್ಥ ಮಾಡ್ಕೋಬೇಕು ನಾವು, ಯಾಕಂದ್ರೆ ಅವರು ದೊಡ್ಡ ಪೈಲ್ವಾನರು.
ಹಿಂದಿನ ವರ್ಷಕ್ಕಿಂತ ಒಳ್ಳೆ ಅಖಾಡ. ಎಣ ಹಲೋ ಪೈಲ್ವಾನ್ ಕನಕಪ್ಪನವರು.
ನಮ್ಮ ನಾಣಿಕೇರಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ನೆರಗಲ್ ನೆರಗಲ್ ದುರ್ಗಮ್ಮ ದೇವಿಯ ಒಳ್ಳೆಯ ಕಾರ್ಯಕ್ರಮ ಸಹ ಅಲ್ಲಿ ದೇವಿಯ ಒಂದು ಪ್ರಸಾದ ಬರ್ತದೆ.
ಅಂಬರೀಶ್ ಬೇಗ ಬೇಗ ಅಖಾಡಕ್ಕೆ ಬರ್ಬೇಕು ಅಂಬರೀಶ್.
ನಮ್ಮ ಹಿರಿಯ ಪೈಲ್ವಾನರು ಹಿರಿಯರು ಒಂದು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಬುನಾದಿ ಮೇಲೆ ಅದು ನಡ್ಕೊಂತ ಹೋಗ್ತದೆ. ಅಂತ ಒಂದು ಇತಿಹಾಸ ಇರ್ತಕ್ಕಂಥ ನಾಣಿಕೇರಿ ದೈವಸ್ಥರ ಒಂದು ಸೌಭಾಗ್ಯ. ಯಾಕಂದ್ರೆ ಇಂಥ ಕುಸ್ತಿಗಳನ್ನ ನಮ್ಮ ಯುವಕರು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂಥ ಕುಸ್ತಿಗಳನ್ನ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಅದೇ ರೀತಿ ಸಹಕಾರ ನೀಡುವ ದಾನಿಗಳು ಸಹ ನಮ್ಮ ನಾಣಿಕೇರಿ ದೈವಸ್ಥರು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವರ ಪ್ರೋತ್ಸಾಹ ಸಹಾಯಧನ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ಅವರೆಲ್ಲರಲ್ಲಿ ಕೇಳ್ಕೊತಾ ಇದ್ರು.
ಈಗ ರಾಷ್ಟ್ರೀಯ ಕುಸ್ತಿಗಳ ಪ್ರಾರಂಭ ಆಗಬೇಕಾದ್ರೆ ಜಯದೀಪ್ ಪಂಜಾಬ್ ಸಂಜಯ್ ಹರಿಯಾಣ ನಡುವೆ ಎರಡನೇ ಕುಸ್ತಿ ನಂಬರ್ ಎರಡನೇದು. ನಂಬರ್ ಮೂರನೇ ಲಕ್ಷ್ಮಣ್ ಮತ್ತು ಪರ್ವೀನ್, ಲಕ್ಷ್ಮಣ್ ಮಹಾರಾಷ್ಟ್ರ, ಪರ್ವೀನ್ ಡೆಲ್ಲಿ ನಡುವೆ ನಡೀತಿದೆ ಈಗ. ಇದಾದ್ಮೇಲೆ ಪವನ್ ಕುಮಾರ್ ಮತ್ತು ತೇಜಸ್ ಸಿಂಗ್ ನಡುವೆ ನಂಬರ್ ಒನ್ ಕುಸ್ತಿ ನಡೆಯುತ್ತೆ.
ನಮ್ಮ ಪುರಸಭೆ ಸಿಬ್ಬಂದಿ ಇದ್ರೆ ದಯಮಾಡಿ ಐಮಾಸ್ ಲೈಟ್ ಹಾಕ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಪುರಸಭೆ ಸಿಬ್ಬಂದಿ ಜಾತ್ರೆಗೆ ಹೋಗಿದ್ದಾರೆ. ಒಳ ಬನ್ನಿ ಜಯದೀಪ್, ಸಂಜಯ್ ಒಳ ಬನ್ನಿ, ಒಳ ಬನ್ನಿ ಪ್ಲೀಸ್. ಮಿಡ್ಲ್ ಆಫ್ the ಆಟ.
व्यवहार होता ते बहुटा कैसा पटका बरोबर नहीं हाँ नहीं इंटरेस्ट क्यों उठा पटका मालूम गए रखला
ಲಕ್ಷ್ಮಣ್.
मैंने पंजाब वाला उसूर कर रहा आता देख
ನಮ್ಮ ಎರಡು ದಿನದ ಕುಸ್ತಿಯ ಅಂತಿಮ ಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ನಿಮ್ಮೆಲ್ಲರ ಸಹಾಯ ಸಹಕಾರದೊಂದಿಗೆ ಈ ಅಖಾಡಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇವೆ, ಮಾರ್ಚ್ ಎರಡು ಮೂರು ನಾಲ್ಕು ನಮ್ಮೂರಿನ ನಗರ ದೇವತೆ ಆದಿದೇವತೆ ಶ್ರೀದೇವಿ ನರಗಲ್ ದುರ್ಗಮ್ಮ ದೇವಿಯ ನೂತನ ಮೂರ್ತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗುತ್ತೆ. ನಿಮಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಆಹ್ವಾನ ನೀಡ್ತಾ ಇದ್ದೇವೆ ನಮ್ಮೂರಿನ ಪರವಾಗಿ, ನಾಣಿಕೇರಿ ದೈವದ ಪರವಾಗಿ.
ಹಲೋ,
ಅಂತಿಮ ಘಟ್ಟದಲ್ಲಿ ಈಗ ಪವನ್ ಕುಮಾರ್ ಹರಿಯಾಣ,
ಹಾ ಹೇಳು. ಇಲ್ಲಿ ಕಾಲೇಜ್ನಾಗಿದ್ದು.
ತೇಜಸ್ ಸಿಂಗ್ ಪಂಜಾಬ್.
ಹಾ, ಅದು ಕುಸ್ತಿ ನೋಡ್ತದ್ ನೋಡು.
ರಾಷ್ಟ್ರೀಯ ಕುಸ್ತಿ ಪಂದ್ಯಗಳಿಗೆ ಹಗರಿಬೊಮ್ಮನಹಳ್ಳಿಯ ಆಯೋಜನೆಯನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಏನು ಹೇಳು? ಹಲೋ, ತಂದ್ಬಿಡು, ಬೆಳಗ್ಗೆ ತಂದ್ಬಿಡು, ಬೆಳಿಗ್ಗೆ.
ನಮ್ಮ ಕರೆಗೆ ಹೋಗೊಟ್ಟು ರಾಷ್ಟ್ರೀಯ ಪೈಲ್ವಾನ್ಗಳನ್ನ ಈ ಅಖಾಡಕ್ಕೆ ಕಳಿಸ್ತಕ್ಕಂಥ ನಮ್ಮ ರಾಷ್ಟ್ರೀಯ ಕೋಚ್ಗಳಿಗೆ ನಮ್ಮ ನಾಣಿಕೇರಿಯ ದೈವದಿಂದ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಾಂ, ಬೆಳಗ್ಗೆ ತಂದ್ಬಿಡು, ಬೆಳಿಗ್ಗೆ ಏಳು ಗಂಟೆಗೆ ತಂದ್ಬಿಡು. ಹಾಂ,
ರಾಷ್ಟ್ರೀಯ ಪೈಲ್ವಾನ್ಗಳನ್ನ ನಮ್ಮ ಅಖಾಡಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನ ನಾಣಿಕೇರಿ ದೈವಸ್ಥರು ಮಾಡ್ಕೊಂತ ಬರ್ತಾ ಇದ್ದೀವಿ.
ಏ ಹಂಗೆ ತಂದ್ಬಿಡ, ಏನು ಮಾಡ್ಕ ತಗೊಂಡ್ಬಿಡ್ತೀಯ? ಹಂಗೆ ತಂದ್ಬಿಡು, ನಾನು ಮಾಡ್ಕೊಡ್ತೀನಿ, ಏನಾರಲ್ಲ ಅವ್ರೇಶ್ ಮಾಡ್ಕೊಡ್ತೀನಿ ತಾಂಬ. ಈಗ ಈಗ ಎಷ್ಟು ಕೆ ಜಿ ಆಕತಿ?
ಈ ಕುಸ್ತಿಯ ಅಂತಿಮ ಸೆಣಸಾಟ ತೇಜ ಮತ್ತು ಪವನ್ ನಡುವೆ ನಡೀತಾ ಇದೆ.
ಯಾವ ಗಾಡಿದು?
ಪವನ್ ಕುಮಾರ್ ಅವರ ಕುಸ್ತಿ ದಾವಣಗೆರೆ ಬೀಚಲ್ಲಿ ಇಪ್ಪತ್ತನೇ ತಾರೀಕಿದೆ.
ಸ್ಪ್ಲೆಂಡರ್ ಗಾಡಿದ?
ಮತ್ತೆ
ಹೊಡೆದೇನ?
ಹರಿಯಾಣದ ಪವನ್ ಕುಮಾರ್ ಅವರ ಕುಸ್ತಿ ದಾವಣಗೆರೆ ಬೀಚಲ್ಲಿದೆ.
ಹಂಗೆ ಗಾಡಿ ಇದ್ರೆ ಹಂಗೆ ಕೊಟ್ಬಿಡು. ಹಾಂ, ಅಲ್ಲ ಗಾಡಿ ಹಂಗಾಯ್ತು.
ಈ ದಾವದಲ್ಲಿ ತೇಜಸ್ ಸಿಂಗ್ ಉಳಿಯೋ ಚಾನ್ಸ್ ಬಹಳ ಕಡಿಮೆ ಇದೆ.
ಯಾವಾಗ ಮುಚ್ಚಿ ತಗೊಂಬ, ಬೆಳಗ್ಗೆ ತರ್ತೀಯ ಏಳು ಗಂಟೆಗೆ?
ಪವನ್ ಹಾಕಿರ್ತಕ್ಕಂಥ ಒಂದು ಪಟ್ಟು, ಬಿಗಿ ಪಟ್ಟು ಜಿಂದಾಲ್ ಉಕ್ಕಿನಷ್ಟೇ ಗಟ್ಟಿಯಾಗಿದೆ.
ಏಳು ಗಂಟೆಗೆ ತಂದ್ಬಿಡು.
ಬಿಡಿಸ್ಕೊಳ್ತಕ್ಕಂಥ ಸಾಹಸ ತೇಜಸ್ ಸಿಂಗ್ ನಡೀತಾ ಇದೆ. ಸಾಧ್ಯ ಇಲ್ಲ, ಆಯ್ತು.
ಆಯ್ತು, ಟ್ರೈ ಮಾಡ್ತೀನಿ. ಇದು ಇಲ್ಲಾಂದ್ರೆ ಫೋನ್ ಮಾಡ್ತೀನಿ, ತರ್ತೀಯಾ?
ತೇಜ ಅವರು ಪಾರಾಗಿ.
ಆ ಉಕ್ಕಿನ ಹಿಡಿತದಿಂದ
ಒಂದು ತಾಸು ಬಿಟ್ಟು ಫೋನ್ ಮಾಡ್ತೀನಿ, ತರ್ತೀಯಾ?
ಮತ್ತೊಂದು ಪ್ರಯತ್ನ ಪವನ್ ನಡುವೆ ನಡೀತಾ ಪವನ್ ಮಾಡ್ತಾ ಇದ್ರೆ ಮತ್ತೊಂದು ಪ್ರಯತ್ನ. ಕಳೆದ ವಾರ ಮೈಸೂರಿನಲ್ಲಿ ನಡೆದಂತ ಸುತ್ತೂರು ಕುಸ್ತಿಯಲ್ಲಿ ಸುತ್ತೂರು ಕೇಸರಿಯನ್ನ ಪಡ್ಕೊಂಡಿರ್ತಕ್ಕಂಥ ಪವನ್ ಕರ್ನಾಟಕದ ಪ್ರಕಾಶ್ ಇಂಗಳಿಗೆ ಅವರನ್ನ ಸೋಲಿಸಿ ಸುತ್ತೂರು
ಆಯ್ತು, ನಾನು ಬಂದು ಫೋನ್ ಮಾಡ್ತೀನಿ ನೋಡು.
ಖಾಲಿ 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 ಪಾನಿ ಖಾಲಿ.
ಜಯದೀಪ್ ಸಂಜಯ್ ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರ್ತಕ್ಕಂಥ ಎಲ್ಲ ನಮ್ಮ ಕುಸ್ತಿ ಪ್ರೇಮಿಗಳು ದಯವಿಟ್ಟು,
ಚಡ್ಯಾ ಸಿರ್ಫ್ ಚಡ್ಯಾನೇ ಕುಸ್ತಿ, ಸಿರ್ಫ್ ಚಡ್ಯಾ.
ಯಾಕಂದ್ರೆ ನಾವು ಅವರು ನ್ಯಾಷನಲ್ ಆಡ್ತಕ್ಕಂಥ ಕೋಚ್ಗಳನ್ನ ನಮ್ಮ ಸ್ಟೇಟ್ ಕಳಿಸಿರ್ತಾರೆ. ಆ ಜವಾಬ್ದಾರಿ ನಮಗೆ ಇರ್ತದೆ. ಅದು
ಕೂಡ್ರಿ ಕೂಡ್ರಿ.
ನಿಮ್ಮ ಪ್ರೇಮಿ.